ಆಲೂರು ಜಾತ್ರೆಯಲ್ಲಿ ಪರಸ್ಪರ ಜಬರಿ ಬಡದಾಟ. ನಾಲತ್ವಾಡ ಸಮೀಪದ ಆಲೂರು ಮಾರುತೇಶ್ವರ ಜಾತ್ರೆಯಲ್ಲಿ ಶನಿವಾರ ಪುರಾತನ ಕಾಲದಿಂದಲೂ ಪಾರಂಪರಿಕವಾಗಿ ನಡೆದು ಬಂದ ಜಬರಿ ಬಡಿದಾಟ ನೋಡುಗರ ಮೈ ಜೊಮ್ಮೆನಿಸುವಂತೆ ಮಾಡಿತ್ತು. ಕಳೆದ ಏಪ್ರಿಲ್ 18ರಿಂದಲೇ ನಾನಾ ಕಾರ್ಯಕ್ರಮಗಳಿಂದ ಜನಮನ ಗೆದ್ದ ಮಾರುತೇಶ್ವರ ಜಾತ್ರೆಯಲ್ಲಿ ಗ್ರಾಮ ದೇವತೆಗೆ ಉಡಿ ತುಂಬಲಾಯಿತು. ಮನಗೂಳಿಯ ಆಕಾಶ್ ಅವರ ಭಜನಾ ಹಾಡುಗಳು, ನಾಗಠಾಣದ ವಿಜಯಲಕ್ಷ್ಮಿ ಸುರೇಶ್ ಬಾಡಿಗೇರವರ ಭಕ್ತಿಗೀತೆ, ಜಾನಪದ ಗೀತೆಗಳು ಮನಸೆಳೆದವು. ಜಬರಿ ಬಡಿದಾಟ ಗ್ರಾಮದ ಬಾಬುದಾರರಿಂದ ಬರ್ಮಾಡಿಕೊಂಡ ಕೆಲಸ ರಿಟಿಕ್ ಗ್ರಾಮದ ಬಾಬುದಾರರಿಂದ ಬರ್ಮಾಡಿಕೊಂಡ ಕಳಸೆಗಳನ್ನು ದೇಗುಲಕ್ಕೆ ಅರ್ಪಿಸಲಾಯಿತು. ಸಂಜೆ 4:30ಕ್ಕೆ ಕೇಸಾಪುರದ ದೇಶ್ಮುಖ್ ಅವರನ್ನ ಬರ್ಮಾಡಿಕೊಂಡ ನಂತರ 5:30ಕ್ಕೆ ಪಲ್ಲಕ್ಕಿ ಉತ್ಸವ ನಡೆಯಿತು. ಬಳಿಕ ಹಾಲು ಕೊಂಡದ ಸುತ್ತಲೂ ಪ್ರದಕ್ಷಿಣೆ ಹಾಕಿದ್ರು. ಕೊಂಡ ಸುತ್ತಲೂ ಪ್ರದಕ್ಷಿಣೆಯ ನಂತರ ಪಕ್ಕದಲ್ಲಿರುವ ಕುಂಬಾರರು ನೀರಿನ ಮಡಕೆಯನ್ನ ಒಡೆಯುತ್ತಾರೆ. ಇದನ್ನ ನೋಡುತ್ತಲೇ ಸ್ಥಳದಲ್ಲಿದ್ದ ಕ್ಷತ್ರಿಯರು ಅವರನ್ನ ದೂರ ತಳ್ಳಿ ಗ್ರಾಮದ ಕೇಸಾಪುರ ಆಲೂರಿನ ಬಾಬುದಾರ ಮನೆತನದವರು ಪರಸ್ಪರ ಜಬರಿಯಿಂದ ಬಡಿದಾಡಿಕೊಳ್ಳುತ್ತಾರೆ. ಹೀಗಾಗಿ ಆಲೂರು ಗ್ರಾಮದ ಮಾರುತೇಶ್ವರ ಜಾತ್ರೆ ವಿಶೇಷತೆ ಪಡೆದುಕೊಂಡಿದೆ. ಈ ವೇಳೆ ಮಲ್ಲಿಕಾರ್ಜುನ ದೇಶ್ಮುಖ್, ಕೆಎಸ್ ಗುಳಿ, ವೀರೇಶಗೌಡ ಹಿರೇಗೌಡ, ಶಿವರಾಮ ಕುಲಕರ್ಣಿ, ರಮೇಶ್ ಕುಲಕರ್ಣಿ, ಅಮರೇಶ್ ಬಿರಾದಾರ್, ವಿಶಾಲ್ ಬಿರಾದಾರ್, ಮಲ್ಲಿಕಾರ್ಜುನ್ ಹಿರೇಗೌಡರು, ಬಸವರಾಜ್ ಪಾಟೀಲ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಹಲವಾರು ಹನುಮಂತ, ಹನುಮಂತ ವೀರಾಂಜನೇಯ ಮಾರುತಿಯೇ ದಯ ತೋರಿಸು. ಹನುಮಂತ ಸುಜ್ಞಾನವಂತ ಶ್ರೀವಾಯುಪುತ್ರ ಪಾಲಿಸು ಹನುಮಂತ. ನೆನೆವಲ್ಲಿ ನೀನಿರುವೆ, ಕರೆವಲ್ಲಿ ನೀ ಬರುವೆ, ಮನದಲ್ಲಿ ನಿಂತು ಸಲಹಲು ಬಾರೋ ಹನುಮಂತ.
ಅದು ಎಟ್ ಬಡ್ದಾಡ್ತಾವ ನಿನ್ನ ತೋಳಕವ.